ರಾಹುಲ್ ಗಾಂಧಿಯವರ ಮಹತ್ವಾಕಾಂಕ್ಷೆ ಯೋಜನೆ ಶಕ್ತಿ, ಈ ಶಕ್ತಿಯನ್ನ ಕುಂದಿಸುವಂತ ಹುನ್ನಾರ ಈ ತೇಜಸ್ವಿ ಸೂರ್ಯ ಮಾಡ್ತಾ ಇದ್ದಾರ ಅಂತ.
ಈಗ ಶಕ್ತಿ ಕಾರ್ಯಕ್ರಮ ಒಂದು.
ಉತ್ತಮ ಹೆಜ್ಜೆ ಇದು.
ಈ ಬೆಂಗಳೂರು ನಗರದಲ್ಲಿ ಪ್ರತಿದಿನ 48 ಲಕ್ಷಕ್ಕಿಂತ ಹೆಚ್ಚು ಜನ ಓಡಾಡ್ತಾರೆ. ಉದಾಹರಣೆಗೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ, ಬೇರೆ ನಗರಗಳಿಗೆ ಕಂಪೇರ್ ಮಾಡಿದ್ರೆ, ಬೇರೆ ನಗರಗಳಲ್ಲಿ ನಮ್ಮಲ್ಲಿ 7,000 ಬಸ್ ಇದೆ. ಆಮೇಲೆ ಚೆನ್ನೈಯಲ್ಲಿ ಇರ್ತಕ್ಕಂಥದ್ದು 3,651 ಬಸ್, 34 ಲಕ್ಷ ಜನ ಓಡಾಡ್ತಾರೆ. ಬಾಂಬೆನಲ್ಲಿ ನಮಗಿಂತಲೂ ಪಾಪ್ಯುಲೇಷನ್ ಜಾಸ್ತಿ ಇದೆ, ಚೆನ್ನೈಯಲ್ಲೂ ಇದೆ, ದೆಹಲಿನಲ್ಲೂ ಇದೆ, ಕೋಲ್ಕತ್ತಾದಲ್ಲೂ ಇದೆ. ಚೆನ್ನೈಯಲ್ಲಿ, ಮುಂಬೈಯಲ್ಲಿ 3,794 ಬಸ್ಗೆ 23 ಲಕ್ಷ ಜನ ಓಡಾಡ್ತಾರೆ. ದೆಹಲಿನಲ್ಲಿ 3,222 ಬಸ್ಗೆ 24 ಲಕ್ಷ ಜನ ಓಡಾಡ್ತಾರೆ. ಕಲ್ಕತ್ತಾದಲ್ಲಿ ಬರೀ 6 ಲಕ್ಷ, ಅವ್ರ ಹತ್ರ ಟ್ರಾಮ್ ಇದೆ.
ಬಟ್ ನಮ್ಮ ಫ್ರೀ ಮಾಡಿದ್ದೀರ.
ನಮ್ಮದು ಬೆಂಗಳೂರಲ್ಲಿ 7,067 ಬಸ್ಸು, 48 ಲಕ್ಷ ಜನ. ಇಷ್ಟೆಲ್ಲ ಇದ್ಕೊಂಡು ಮತ್ತೆ ಈ ಶಕ್ತಿ ಬಂದ ಮೇಲೆ 31% ಮಹಿಳೆಯರ ಉದ್ಯೋಗ ಜಾಸ್ತಿ ಆಗಿದೆ. ಹುಬ್ಳಿನಲ್ಲಿ 21% ಜಾಸ್ತಿ ಆಗಿದೆ.
ಇದೇ ಬಿಜೆಪಿ ಹೊಟ್ಟೆ ನೋವು.
ಬಿಜೆಪಿಯವರಿಗೆ ಹೊಟ್ಟೆಯವರಿಗೆ ಅವರು ಪ್ರಮೋಟ್ ಮಾಡೋದಕ್ಕೆ, ಪ್ರೈವೇಟ್ ಆಪರೇಟರ್ಸ್ಗೆ ಪ್ರಮೋಟ್ ಮಾಡೋದಕ್ಕೆ, ಓಲಾ ಉಬರು ಈ ಥರದವರು ಪ್ರಮೋಟ್ ಮಾಡೋದಕ್ಕೆ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಆ ಸೆಮಿನಾರಲ್ಲಿ ಅದು ಯಾವುದೋ ಒಂದು ಕಂಪ್ನಿ, ನಮ್ಮ ಮೂವಿನ್ ಸಿಂಕ್ ಅಂತ. ಈ ಮೂವಿನ್ ಸಿಂಕ್ ಇದರಲ್ಲಿ ಏನು ಎಕ್ಸ್ಪರ್ಟ್ಸ್ ಇಲ್ಲ, ಇನ್ನೊಂದಿಲ್ಲ, ಯಾರೂ ಇಲ್ಲ. ಇದೊಂದು ಕಂಪ್ನಿ, ಖಾಸಗಿ ಕಂಪ್ನಿ. ಖಾಸಗಿ ಕಂಪ್ನಿಗಳಿಗೆ ಈ ಬಸ್ಸುಗಳು ಕೊಡೋದು, ಕಾರುಗಳು ಕೊಡೋ ಕಂಪ್ನಿ ಒಂದು ಈ ಮೂವಿನ್ ಸಿಂಕ್ ಅಂತಿದೆಯಲ್ಲ, ಒಂದು ಖಾಸಗಿ ಕಂಪ್ನಿ, ಖಾಸಗಿಯವರಿಗೆ ಬಸ್ಸುಗಳನ್ನು ಮತ್ತು ಕಾರುಗಳನ್ನು ಕೊಡೋವಂಥ ಕಂಪ್ನಿ. ಅವರೊಂದು ಸೆಮಿನಾರ್ ಮಾಡ್ತಾರೆ. ಅದರಲ್ಲಿ ತೇಜಸ್ವಿ ಸೂರ್ಯ ಅವರು, ಆಮೇಲೆ ಇವರು ಮೋಹನ್ ದಾಸ್ ಪೈ ಅವರು, "No more monopoly, no more bus, private ಅವ್ರು ಕೊಡಿ" ಅಂತ ಭಾಷಣ ಮಾಡ್ತಾರೆ. ಆಮೇಲೆ ಇದು ಬೆಂಗಳೂರಿಗಾಯಿತು. ರಾಜ್ಯದಲ್ಲೂ ಅಷ್ಟೇ, ದೇಶದಲ್ಲಿ ಇವರೆಲ್ಲ ಸ್ವಲ್ಪ ತಿಳ್ಕೋಬೇಕು. ಮೋಹನ್ ದಾಸ್ ಪೈ ಅವರು ಮತ್ತು ಇವರು ತೇಜಸ್ವಿ ಅವರು ಪಾರ್ಲಿಮೆಂಟಲ್ಲಿ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಕರ್ನಾಟಕ ರಾಜ್ಯದಲ್ಲಿ 26,000 54 ಬಸ್ ಇದೆ. 1000 ಜನಕ್ಕೆ 3 ಬಸ್ಸು, 3.81 ಬಸ್ಸಸ್ ಇದೆ. ತಮಿಳುನಾಡಲ್ಲಿ ಇರೋದು 20,000 ಬಸ್ಸೆ, ಮಹಾರಾಷ್ಟ್ರದಲ್ಲಿ 16,000, ಉತ್ತರ ಪ್ರದೇಶ 13,000, ಆಂಧ್ರ ಪ್ರದೇಶ 11,000, ತೆಲಂಗಾಣ 99,000, ಗುಜರಾತಲ್ಲಿ 13 ವರ್ಷ ಪ್ರಧಾನಮಂತ್ರಿ ಆಗಿದ್ರಲ್ಲ, 11 ವರ್ಷ, 13 ವರ್ಷ CM, 11 ವರ್ಷ ಪ್ರಧಾನಿ. ಅವ್ರ ರಾಜ್ಯದಲ್ಲಿ 8,000 ಬಸ್ ಇದೆ. ಅಲ್ಲಿನ ಪಾಪ್ಯುಲೇಷನ್ 6 ಕೋಟಿ 38 ಲಕ್ಷ, ನಮ್ಮದು 6 ಕೋಟಿ 84 ಲಕ್ಷ.
ಸರ್, ಈಗ ಖಾಸಗೀಕರಣ ಮಾಡಲ್ಲ ಅಂತ ಹೇಳಿದ್ದೀರಾ ನೀವು, ಆದರೆ BMTC ಈಗಾಗಲೇ ಅವರು ಪ್ರೈವೇಟ್ ಗುತ್ತಿಗೆ ತಗೊಂಡು
ಕೇರಳ ಅದು ಕೇಂದ್ರ ಸರ್ಕಾರ ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ 80% ಸಬ್ಸಿಡಿ ಕೊಟ್ಟು ಬಸ್ಸಸ್ ತಗೊಳ್ಳೋದಕ್ಕೆ ನಮಗೆ ಅವಕಾಶ ಇತ್ತು. ಇವ್ರ ಸರ್ಕಾರ ಬಂದ ಮೇಲೆ ಖಾಸಗಿ, ಈಗ ನಾವು ಎಲೆಕ್ಟ್ರಿಕ್ ಬಸ್ಸಸ್ ಎಲ್ಲ ಕೊಟ್ಟಿದ್ದಾರಲ್ಲ, ನಮ್ಮ ಹತ್ರ 1700 ಇದೆಯಲ್ಲ, ಆ 1700 ಬಸ್ಸು ನಮಗೆ ಬಾಡಿಗೆ ಕೊಟ್ಟಿರೋದು. ಅದೆಲ್ಲ ನೆಕ್ಸಸ್ಸು, ಟಾಟಾ ಅವ್ರದ್ದು ಒಂದು ಕಂಪ್ನಿ ಇದೆ, ಲೇಲ್ಯಾಂಡ್ ಅವ್ರದ್ದು 2 ಕಂಪ್ನಿ ಇದೆ, ಓಮು ಅದೆಲ್ಲ ಇದೆ.
ಅಲ್ಲ, ಅತಿ ಹೆಚ್ಚು GST ಕೊಟ್ಟದ್ದು ನಾವು ನಮ್ಮ ರಾಜ್ಯದಿಂದ, ಆದರೆ ನಮಗೆ ಬಾಡಿಗೆ ಕಟ್ತಾ ಇದ್ದಾರೆ.
ಅಲ್ಲ, ಅವರು 1700 ಚಿಲ್ಲರೆ ಬಸ್ ಇದೆಯಲ್ಲ, ಆ ಬಸ್ಸು ಡ್ರೈವರ್ ಅವ್ರದ್ದೇ, ಬಸ್ ಓನರ್ಗಳು ಆ ಕಂಪ್ನಿಯವರೇ, ಆ ಮೈಂಟೆನೆನ್ಸು ಅವ್ರದ್ದೇ. ನಮ್ಮದು ಬರೀ ನಾವು ಬಾಡಿಗೆ ಕೊಡಬೇಕು, ನಮ್ಮ ಕಂಡಕ್ಟರ್ ನಮ್ಮದು. ಈ ಥರ ಪ್ರೈವೇಟ್ ಅವರಿಗೆ ಕೇಂದ್ರ ಸರ್ಕಾರ ಒತ್ತು ಕೊಟ್ಟು ಮಾಡಿಸ್ತಾ ಇದ್ದಾರೆ.
ಆದರೆ ಡ್ರೈವರ್ ನಮ್ಮವರೇ ಇದ್ದಿದ್ರೆ ಒಂದಷ್ಟು ಉದ್ಯೋಗಾವಕಾಶ ಸಿಗ್ತಾ ಇತ್ತಲ್ವಾ, ನಿಮ್ಮ ಕಂಟ್ರೋಲೆಲ್ಲ ಇದ್ದಿದ್ರೆ ಅಂತ.
ಡ್ರೈವರ್ ಉದ್ಯೋಗ ಅಲ್ಲ, ಇದು ನಾಳೆ ಮಾಡ್ತೀನಿ ಬಿಡಿ. ಈ ಪ್ರೈವೇಟ್ ಕಂಪ್ನಿಯವರಿಂದ ಆಕ್ಸಿಡೆಂಟ್ಸ್ ಎಷ್ಟಾಗ್ತಾ ಇದೆ ಏನೋ ನಾಳೆ ಹೇಳ್ತೀನಿ ನಾನು.
ಇದು ಎಷ್ಟು ದಿವಸಕ್ಕೆ ಅಗ್ರಿಮೆಂಟ್ ಆಗಿದೆ ಸರ್? ಅಗ್ರಿಮೆಂಟ್ ಸರ್, ಇದು ಅಗ್ರಿಮೆಂಟ್ ಎಷ್ಟು ವರ್ಷಕ್ಕೆ ಮಾಡ್ಕೊಂಡಿದ್ದಾರೆ BJP ಅವರು?
12 ವರ್ಷ
ಅದು ಈಗ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ, ರದ್ದು ಮಾಡಲ್ವಾ, ಆ ಥರ ಏನೋ ಚಿಂತನೆ ಇದೆಯಾ?
ನಾಳೆ ಮಾತಾಡ್ತೀನಿ ಇದ್ರ ಬಗ್ಗೆ.
ಟೋಟಲಿ ಖಾಸಗೀಕರಣ ಸಂಪೂರ್ಣ ನಿಲ್ಲಿಸಿ.
ನಾಳೆ ಎಲೆಕ್ಟ್ರಿಕ್ ಬಸ್ಸಸ್ ಇದೆ.
Yes sir, yes sir, ನಿಲ್ಲಿಸಬೇಕು.
ಖಾಸಗೀಕರಣ ನಿಲ್ಲಿಸ್ತೀರಾ, ಆ ಹಿನ್ನೆಲೆ ಯೋಚನೆ ಮಾಡ್ತಾ ಇದ್ದೀರಾ ಅಲ್ಲ, ಅವ್ರು ಮಾಡಿ ಹೋಗಿದ್ದಾರೆ.
ನಾವು ಖಾಸಗೀಕರಣ ಇಲ್ಲಮ್ಮ, ಕೇಂದ್ರ ಸರ್ಕಾರ ಮೋದಿಯವರು ನಿಲ್ಲಿಸ್ಬೇಕು, ನಾವಲ್ಲ.
BJP ರಾಜ್ಯ BJPಗರು ಮಾಡಿದ್ದಾರೆ.
BJP ಕೇಂದ್ರ ಸರ್ಕಾರ ತನ್ನ ನೀತಿಯನ್ನ ಬದಲಾಯಿಸಬೇಕು.
ಡಬಲ್ ಇಂಜಿನ್ ಸರ್ಕಾರ.
ಮನಮೋಹನ್ ಸಿಂಗ್ ಅವರು ನರಮ್ ಸ್ಕೀಮಲ್ಲಿ ಯಾವ ರೀತಿ ಈ ಸಬ್ಸಿಡಿನಲ್ಲಿ ಬಸ್ಸುಗಳು ಕೊಡ್ತಾ ಇದ್ರಲ್ಲ, ಅದೇ ರೀತಿ ಕೇಂದ್ರ ಸರ್ಕಾರ ಎಲೆಕ್ಟ್ರಿಕ್ ಬಸ್ಸೇ ಕೊಡಲಿ, ಅದನ್ನ ಸಬ್ಸಿಡಿ ಕೊಟ್ಟು ಸಂಸ್ಥೆಗಳು ಕೊಡಲಿ, ಪ್ರೈವೇಟ್ ಅವ್ರನ್ನ ಬೆಳೆಸ್ತಾರೆ ಬಿಡಿ.
ಈಗ ಇದನ್ನೇ ತಮಿಳ್ನಾಡು ಸರ್ಕಾರ ರಿಜೆಕ್ಟ್ ಮಾಡಿದ್ದಾರೆ, ನೀವು ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಸರ್?
ನಾಳೆ ಮಾತಾಡ್ತೀನಿ.
Okay, thank you.
Thank you sir.